ಬದಲಾವಣೆ ಬಗ್ಗೆ ಎಂಇಎ ಮಾತು ಯುಎಸ್ ಜೊತೆ ನಡೆಯುತ್ತಿದೆ ನಿರಂತರ ಚರ್ಚೆ ಎಚ್ಎನ್ ಬಿ ವೀಸಾದಲ್ಲಿ ಆಗಿರುವ ಇತ್ತೀಚಿನ ಬದಲಾವಣೆಗಳ ಬಗ್ಗೆ ಭಾರತದ ವಿದೇಶಾಂಗ ಸಚಿವಾಲಯವು ಅಮೆರಿಕದ ಆಡಳಿತದೊಂದಿಗೆ ನಿರಂತರ ಸಂಪರ್ಕದಲ್ಲಿದೆ ಈಗಾಗಲೇ ವೀಸಾ ಶುಲ್ಕ ಅನುಷ್ಠಾನದ ಬಗ್ಗೆ ಅನುಮಾನಗಳು ಪ್ರಶ್ನೆಗಳಿಗೆ ಉತ್ತರಿಸುವ ಸ್ಪಷ್ಟನೆಯನ್ನ ಪ್ರಕಟಿಸಿದೆ ಇದು ಈಗಷ್ಟೇ ಉದ್ಭವಿಸಿರೋ ಪರಿಸ್ಥಿತಿ ಆಗಿರೋದ್ರಿಂದ ಮಾತುಕತೆಗಳು ನಡೆಯುತ್ತಿರುವುದಾಗಿ ಭಾರತದ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ತಿಳಿಸಿದ್ದಾರೆ ಅಂದ್ರೆ ಅಮೆರಿಕಕ್ಕೆ ಭಾರತೀಯ ಉದ್ಯೋಗಿಗಳು ಪ್ರತಿಭಾನ್ವಿತರು ಪ್ರವೇಶ ಪಡೆಯೋಕೆ ದಾರಿಯಾಗಿರುವ ಹೆಚ್ ಬಿಯಲ್ಲಿ ಆಗುತ್ತಿರುವ ಬದಲಾವಣೆಗಳನ್ನ ಭಾರತ ಸರ್ಕಾರ ಅತ್ಯಂತ ನಿಕಟವಾಗಿ ಗಮನಿಸುತ್ತಿದೆ ಅನ್ನೋದು ಗೊತ್ತಾಗಿದೆ ಇದು ಕಂಪನಿ ಮತ್ತು ಉದ್ಯೋಗಕ್ಕೆ ಮಾತ್ರ ಸಂಬಂಧಿಸಿದ್ದಲ್ಲ ಎರಡು ದೇಶಗಳ ಬಾಂಧವ್ಯಕ್ಕೂ ಸಂಬಂಧಿಸಿದ್ದಾಗಿದೆ ಈಗ ವೀಸಾ ಶುಲ್ಕವನ್ನ ಒಂದು ಲಕ್ಷ ಡಾಲರ್ ಗಳಿಗೆ ಏರಿಸೋದು ಮೊದಲ ಹೆಜ್ಜೆಯಾಗಿ ಕಾಣುತ್ತಿದೆ ಎಚ್ ಒನ್ ಬಿ ಆಯ್ಕೆಯಲ್ಲಿನ ಲಾಟರಿ ವ್ಯವಸ್ಥೆ ಮತ್ತು ವಿದೇಶಿ ಉದ್ಯೋಗಿ ವೇತನ ಯಾವ ಹಂತದವರೆಗೂ ಇ ವೀಸಾದಲ್ಲಿ ಬರಬೇಕು ಅಮೆರಿಕನ್ನರಿಗೆ ಉದ್ಯೋಗಗಳು ಕೈತಪ್ಪದಂತೆ ಏನೆಲ್ಲ ಬದಲಾವಣೆ ಆಗಬೇಕು ಅನ್ನೋದರ ಬಗ್ಗೆ ಮತ್ತೊಂದು ಕರಡು ಸಿದ್ಧವಾಗಿದೆ ಡಿಪಾರ್ಟ್ಮೆಂಟ್ ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯು ಸುಮಾರು ನೂರು ಪುಟಗಳ ಪ್ರಸ್ತಾಪವನ್ನ ಸಿದ್ಧಪಡಿಸಿದೆ ಈ ಬಗ್ಗೆ ಕಂಪನಿಗಳು ಉದ್ಯೋಗಿಗಳು ನಾಯಕರು ಹಾಗೂ ಜನಸಾಮಾನ್ಯರು ಮೂವತ್ತು ದಿನಗಳಲ್ಲಿ ಆಕ್ಷೇಪಗಳು ಅಭಿಪ್ರಾಯಗಳನ್ನು ಸಲ್ಲಿಸಬಹುದಾಗಿದೆ ಆ ಪ್ರಸ್ತಾಪದ ಪ್ರಕಾರ ದೊಡ್ಡ ಹುದ್ದೆಯಲ್ಲಿ ಇರೋರಿಗೆ ಮತ್ತು ದೊಡ್ಡ ಸಂಬಳ ಪಡೆಯೋರಿಗೆ ಹೆಚ್ ಒನ್ ಬಿ ವೀಸಾದಲ್ಲಿ ಆದ್ಯತೆ ಸಿಗಲಿದೆ ಸೆಕ್ರೆಟರಿ ಆಫ್ ಸ್ಟೇಟ್ ಮಾರ್ಕ್ ರೂಬಿಯೋ ಇನ್ ನ್ಯೂಯಾರ್ಕ್ ದಿಸ್ ವಾಸ್ ಆನ್ ಟ್ವೆಂಟಿ ಸೆಕೆಂಡ್ ಆಫ್ ಸೆಪ್ಟೆಂಬರ್ The, in the meeting, uh, External Affairs Minister and Secretary of State was. They were joined by U, uh, Commerce and Industry Minister from our side and USTR from the American side. We also had several officials participating in in that meeting. The focus of the discussion uh, was on trade and tariffs. Other aspects of bilateral relationship was also discussed with regard to H-1B. Uh, let me tell you, you are aware that Ministry and our embassy in washington d c they have been in active touch with the u s administration. Um, you would have seen after uh, those changes were announced uh, subsequent to that, clarifications and FAQs were issued by the u s side uh, on on as to how it's going to play out. Uh, this is still an evolving situation, and we remain engaged at various levels. I mean, since you asked the question of H1B, let me also uh, tell you that uh, we've also seen a notice by the Department of Homeland Security regarding the proposed rulemaking, uh, some of the new changes they want. Uh, understand that uh, stakeholders from the industries and others, they have been given a month to comment on it. As far as we are concerned, we have stated this earlier as well, uh, skilled talent mobility and exchanges between india and the united states they have contributed significantly to innovation wealth creation economic growth con competitiveness productivity in the two economies and we would we are we we want to remain engaged with all concerned including the industry and we also hope that these factors that i just ಇನ್ನು ಅಮೆರಿಕದಿಂದ ಇತ್ತೀಚೆಗಷ್ಟೇ ಗಡಿಪಾರು ಆಗಿರುವ ಪಂಜಾಬ್ ಮೂಲದ ಎಪ್ಪತ್ಮೂರು ವರ್ಷದ ಮಹಿಳೆ ಹಜ್ಜಿತ್ ಬಗ್ಗೆ ಕೇಳಿದ ಪ್ರಶ್ನೆಗೂ ವಿದೇಶಾಂಗ ಸಚಿವಾಲಯವು ಪ್ರತಿಕ್ರಿಯಿಸಿದೆ ಹಾಗೆ ಅಮೆರಿಕದಿಂದ ಈ ವರ್ಷ ಗಡಿಪಾರು ಆಗಿರುವ ಭಾರತದ ಅಕ್ರಮ ವಲಸಿಗರ ಬಗ್ಗೆಯೂ ಲೆಕ್ಕವನ್ನ ಮುಂದಿಟ್ಟಿದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜನವರಿಯಿಂದ ಎರಡ್ ಸಾವಿರದ ನಾಲ್ಕುನೂರು ಹದಿನೇಳು ಭಾರತೀಯ ಪ್ರಜೆಗಳನ್ನ ಅಮೆರಿಕದಿಂದ ಗಡೀಪಾರು ಮಾಡಿರುವ ಬಗ್ಗೆ ತಿಳಿಸಿದ್ದಾರೆ ಮೂವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಯು ಎಸ್ ನಲ್ಲಿ ವಾಸಿಸುತ್ತಿದ್ದ ಎಪ್ಪತ್ ಮೂರು ವರ್ಷದ ಸಿಖ್ ಮಹಿಳೆ ಹರ್ಜಿತ್ ಕೌರನ್ನ ಕ್ಯಾಲಿಫೋರ್ನಿಯಾದ ವಲಸೆ ಅಧಿಕಾರಿಗಳು ಬಂಧಿಸಿ ನಂತರ ಭಾರತಕ್ಕೆ ಗಡಿಪಾರು ಮಾಡಲಾಗಿದೆ ಅವರ ಸಂಬಂಧಿಕರಿಗೆ ವಿದಾಯ ಹೇಳಲು ಕೂಡ ಅವರಿಗೆ ಅವಕಾಶ ಕೊಟ್ಟಿಲ್ಲ ಎಂದು ಆರೋಪಿಸಲಾಗಿದೆ ವಲಸೆಗೆ ಸಂಬಂಧಿಸಿದಂತೆ ಎಂದಿನಂತೆ ತಪಾಸಣೆಗೆ ಹೋಗಿದ್ದಾಗ ಐ ಸಿಇ ಅಧಿಕಾರಿಗಳು ಹರ್ಜಿತ್ರ ಬಂಧಿಸಿದ್ದರು Ibagge Pratikri Sirwa MEA Akrama Valasayana Bharatabu Bimbalisodilla Yendida. Ravinder, coming to your question. Uh, first, the number of deportations that have happened from the United States. In the last several months, since January 2025, so far we've had 2,417. Indian nationals deported or repatriated from the United States. Uh, in the case of Ms. Harjeet Kaur, she also returned recently. Uh, you are well aware of our position on migration. We want to promote legal pathways of migration. At the same time, India stands against illegal migration. Whenever there is a person who does not possess ಅ ಲೀಗಲ್ ಸ್ಟೇಟಸ್ ಇನ್ ಎನಿ ಕಂಟ್ರಿ ಆ್ಯಂಡ್ ಹಿ ಆರ್ ಶಿ ಇಸ್ ರೆಫರ್ಡ್ ಟು ಅಸ್ ವಿತ್ ಡಾಕ್ಯುಮೆಂಟ್ಸ್ ಇಫ್ ದೆರ್ ಆರ್ ಕ್ಲೇಮ್ಸ್ ಆಫ್ ಬಿಂಗ್ ದಟ್ ಹಿ ಆರ್ ಶಿ ಇಸ್ ಅನ್ ಇಂಡಿಯನ್ ನ್ಯಾಷನಲ್ ವಿ ಡೂ ದಿ ಬ್ಯಾಕ್ ಗ್ರೌಂಡ್ ಚೆಕ್ ವಿ ಕನ್ಫರ್ಮ್ ದಿ ನ್ಯಾಷನಾಲಿಟಿ ಆ್ಯಂಡ್ ದೆನ್ ವಿ ಆರ್ ಇನ್ ಅ ಪೊಸಿಷನ್ ಟು ಟೇಕ್ ದೆ ಬ್ಯಾಕ್ ಅಂಡ್ ದಿಸ್ ಇಸ್ ಇಸ್ ವಾಟ್ ವಿಜ್ ಹ್ಯಾಸ್ ಬಿನ್ ಹ್ಯಾಪನಿಂಗ್ ವಿತ್ ಡೆಪುಟೇಷನ್ಸ್ ಫ್ರಾಮ್ ದಿ ಯುನೈಟೆಡ್ ಸ್ಟೇಟ್ಸ್ ಇತ್ತೀಚೆಗೆ ಭಾರತದಿಂದ ಇರಾನ್ಗೆ ಹೋದ ಭಾರತೀಯ ಪ್ರಜೆಗಳನ್ನು ಕ್ರಿಮಿನಲ್ಗಳು ಅಪಹರಿಸಿದ್ದರು ಹೆಚ್ಚೆಚ್ಚು ಜನರು ಭಾರತದಿಂದ ಇರಾನ್ಗೆ ಪ್ರಯಾಣ ಮಾಡ್ತಿರುತ್ತಾರೆ ಇದಕ್ಕೆ ಕಾರಣ ಇರಾನ್ ಮತ್ತು ಭಾರತದ ನಡುವೆ ಇರುವ ವೀಸಾ ಮುಕ್ತ ಪ್ರಯಾಣದ ಅವಕಾಶ ಆದರೆ ಇದು ಪ್ರವಾಸೋದ್ಯಮ ಉದ್ದೇಶಗಳಿಗಾಗಿ ಮಾತ್ರ ಅನ್ವಯಿಸಲಾಗುತ್ತದೆ ಆದರೆ ಇದನ್ನೇ ಬಳಸಿಕೊಂಡು ಕೆಲವರು ಏಜೆಂಟ್ಗಳು ಭಾರತೀಯರ ದಾರಿ ತಪ್ಪಿಸಿ ಪ್ರವಾಸಿಗರ ರೂಪದಲ್ಲಿ ಅಲ್ಲಿಗೆ ತಲುಪಿಸಿ ಕೆಲಸ ಕೊಡಿಸುವ ಆಮಿಷ ಒಡ್ಡುತ್ತಾರೆ

but this visa free regime is only valid for tourism purposes there are people there are agents who in connivance with several others they, they have been luring our nationals to go to iran for employment purposes the visa free entry is not meant for employment purposes and also giving them a pretext that you'll through iran you'll be sent across uh, to third countries for employment opportunities so uh, uh, those uh, those uh, we have taken that we have issued an advisory so that people are aware of these uh, these facts and what has been happening, and so that they can stay away from all these uh, people who are promoting illegal migration. Uh, recently, as I told you, several cases of kidnapping uh, of internationals have been reported once they landed in. ಒಟ್ನಲ್ಲಿ ಭಾರತದಿಂದ ಯಾವುದೇ ದೇಶಕ್ಕೆ ಪ್ರಯಾಣ ಮಾಡುವವರು ಅಲ್ಲಿನ ವೀಸಾ ಬಗ್ಗೆ ಬೇಕಿರುವ ದಾಖಲೆಗಳ ಬಗ್ಗೆ ಹಾಗೂ ಯಾವ ಉದ್ದೇಶಕ್ಕೆ ಯಾವ ವೀಸಾ ಅನ್ನೋದರ ಬಗ್ಗೆ ವಿವರಗಳನ್ನ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಎಮಿಗ್ರೇಟ್ ಅಧಿಕೃತ ವೆಬ್ಸೈಟ್ ನಿಂದ ಪಡೆಯಬಹುದು ಸರಿಯಾದ ದಾಖಲೆಗಳಿಲ್ಲದೆ ಉದ್ಯೋಗದ ಖಾತ್ರಿ ಇಲ್ಲದೆಯೇ ಯಾರದ್ದೋ ಮಾತನ್ನ ನಂಬಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ವಿದೇಶಕ್ಕೆ ಹೋಗುವ ಬಗ್ಗೆ ತೀವ್ರ ಎಚ್ಚರಿಕೆ ವಹಿಸೋದು ಅತ್ಯಗತ್ಯ